ಏನು?
ಅಡ್ಡ ಮತದಾನ ಸರ್, ರಾಜ್ಯಸಭೆ ಚುನಾವಣೆಗೆ ಅಡ್ಡ ಮತದಾನ ಆಗ್ತದೆ ಆ ಕಾರಣ.
ನಾಳೆ ರಾಜ್ಯಸಭೆ ಚುನಾವಣೆ ಇರೋದ್ರಿಂದ.
ಅದೆಲ್ಲ ಸುಳ್ಳು. ಈಗ ಮುಖ್ಯಮಂತ್ರಿಗಳೇ ಬರ್ತಾರ, ನೀವು ಕೇಳಿ. ಯಾವ ಅಡ್ಡ ಮತದಾನ ಆಗೋದಿಲ್ಲ, ಏನಿಲ್ಲ. ಎಲ್ಲ ಕಡಿ ಮತದಾನ ಆಗ್ತದೆ, ಒಂದು ಹಾಕದೆ ಬೇರೆ ಏನಿಲ್ಲ.
ಸರ್, ಪ್ರಧಾನಮಂತ್ರಿಗಳು ಆಳವಾದ ಇದರಲ್ಲಿ ಹೋಗಿ ಸ್ಕೂಬಾ ಡೈವಿಂಗ್ ಮಾಡಿಸಿ ಮತ್ತೆ ನವಿಲುಗರಿಯನ್ನು ಅವರು ಅಲ್ಲಿ ಹಾಕಿ ಬಂದಿದ್ದಾರೆ.
ಸ್ಕೂಬಾ ಡೈವಿಂಗ್ ಮಾಡಿದ್ದಾರೆ.
ಅಚ್ಚಾ, ನವಿಲ್ಗರಿಯಲ್ಲಿ ಹಾಕಿದ್ರೆ ನನಗೆ ಗೊತ್ತಿಲ್ಲ, ನೈಸರ್ಗಿಕವಾಗಿ ಅದು ಬೆಳೀತದೋ ಏನೋ ಅಲ್ಲಿ ಗೊತ್ತಿಲ್ಲ. ನಿಸರ್ಗದ ನಿಯಮದ ಪ್ರಕಾರ ಅದರ ಒಳಗೆ ಹೋಗಿ ಬೆಳೀತದೋ ಏನೋ ಗೊತ್ತಿಲ್ಲ ನನಗೆ. ನಾನು ನಂಬಿಕೆ ಇರ್ತಕ್ಕಂಥದ್ದು ನಿಸರ್ಗದ ನಿಯಮದ ಪ್ರಕಾರ ನಾವೆಲ್ಲರೂ ಕೂಡ ನಡ್ಕೊಳ್ಬೇಕೇ ಹೊರತಾಗಿ ನಿಸರ್ಗದ ವಿರುದ್ಧ ಯಾರಿಗೂ ಕೂಡ ಯಶಸ್ಸು ಸಿಗೋದಿಲ್ಲ. ಇದೇ ಒಂದು ಬುದ್ಧನ ತತ್ವ.